రెండక్షరాల సరళ పదాలు అల అర అణ ఆన ఆట ఆవ ఆడ ఆయ ఆశ ఇలా ఇక ఈత ಈಕ ಈಲ ಈಗ ಈಶಾ ಈಡ ಈತ ಉಮಾ ಉಷಾ ಊಹ ಊಕ ಊತ ಊಲ ಊಟ ಊಚ ಊ ರೂಕ ಎರ ಎದ ಏಕ ಏಟ ಐನ ಐರ ಒರ ಓಡ ಔರ ಅಂಬ ನಮಃ ಕಲ ಕಥ ಕಡ ಗದ ಗಡ ಗಸ ಚರ ಜಡ ಜತ ಟಪ ತಲಾ, ದ ನವ ನಸ ನಗ ಪಗ ಪಸ ಪದ ಬಸ ಬಲ ಮಗ ಮರ ಮಯ ಮತ ಯಮ ರಮ ಲತ ಲಯ ಲವ ವಲ ವಡ ಶಕ ಶತ ಸಮ ಸನ ಸಗ ಕಳ ಲಕ್ಷ ಕಕ್ಷ